ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಒಂದೇ ರಾಶಿಯಲ್ಲಿ ಎರಡು ವಿಶೇಷ ರಾಜ ಯೋಗ ರೂಪುಗೊಳ್ಳುವಂಥದ್ದು. ಈ ರಾಶಿಗೆ ಸಂಪತ್ತು ಗಳಿಕೆ ಯೋಗ ಮತ್ತು ಪ್ರತಿಷ್ಠೆ ಗಳಿಸುವ ಯೋಗ ದಕ್ಕಲಿದೆ. ಯಾವ ರಾಶಿಗಂತ ಹೇಳ್ತಾನೆ. ಅದಕ್ಕಿಂತ ಮುಂಚೆ ಏನು ಮಾಡಬೇಕು, ನನ್ನ ಚಾನಲ್ನ ತುಂಬ ಮಂದಿ ನೋಡ್ತೀರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೀತೀರಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ, ದುಡ್ಡು ಗಿಡ್ಡು ಏನೂ ಹೋಗೋದಿಲ್ಲ. ಆದಷ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ನಿಮ್ಮ ಏನೇ ವೈಯಕ್ತಿಕ ಸಮಸ್ಯೆ ಇದೆ ಮುಕ್ತವಾಗಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ರಾಶಿ ನಕ್ಷತ್ರದ ಜೊತೆಗೆ. ಒಂದು ವೇಳೆ ರಾಶಿ ನಕ್ಷತ್ರ ಗೊತ್ತಿಲ್ಲ ಅಂದರೆ ತಲೆ ಕೆಡಿಸ್ಕೋಬೇಡಿ, ನಿಮ್ಮ ಡೇಟ್ ಆಫ್ ಬರ್ತನ್ನು ನಮೂದಿಸಿ ಖಂಡಿತವಾಗ್ಲೂ ರಾಶಿ ನಕ್ಷತ್ರವನ್ನು ತಿಳಿದು ಅದಕ್ಕೆ ತಕ್ಕ ಸೂಕ್ತ ಸುಲಭ ಪರಿಹಾರವನ್ನು ನಾನು ಸೂಚಿಸ್ತೇನೆ. ಸ್ವಲ್ಪ ಉತ್ತರ ಕೊಡುವಾಗ ಸಮಯದ ಆಚೆ ಈಚೆ ಆಗಬಹುದು, ಸಮಯದ ಅಭಾವ ಇದೆ. ಆದರೂ ನಾನು ಪ್ರತಿಯೊಬ್ಬರಿಗೂ ಉತ್ತರ ಕೊಟ್ಟೆ ಕೊಡ್ತೇನೆ. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಇರ್ತದೆ, ಅದನ್ನು ಪ್ರೆಸ್ ಮಾಡಿದಾಗ ಆಲ್ ಅಂತ ಬರ್ತದೆ, ಅದನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಆಧ್ಯಾತ್ಮಿಕಕ್ಕೆ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಏನೇ ಪ್ರಶ್ನೆ ಇದ್ದರೂ ಕೂಡ ಮುಕ್ತವಾಗಿ ಕೇಳಬಹುದು. ಹಾಗೆಯೇ ನಾನು ನಂಬಿದ್ದ ಶಿವದೇವರ ಕೊರಗಜ್ಜ ದೈವದ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, 50 ವರ್ಷಗಳ ಬಳಿಕ ಲಕ್ಷ್ಮೀನಾರಾಯಣ ಯೋಗ ಮತ್ತು ಬುಧಾದಿತ್ಯ ಯೋಗ ಜೊತೆಯಾಗಿ ರೂಪುಗೊಳ್ಳುವಂಥದ್ದು. ಈ ಅಪರೂಪದ ವಿದ್ಯಮಾನದಿಂದ ಈ ರಾಶಿಗಳಿಗೆ ಸಂಪತ್ತು ಗಳಿಕೆ ಯೋಗ, ಪ್ರತಿಷ್ಠೆ ಗಳಿಸುವ ಯೋಗ ಕೂಡ ದಕ್ಕಲಿದೆ. ವೈದಿಕ ಜ್ಯೋತಿಷದ ಪ್ರಕಾರ ಅಪರೂಪದ ವಿದ್ಯಮಾನಗಳು ನಡೆದಾಗ ಕೆಲವು ರಾಶಿಗಳಿಗೆ ಭಾರಿ ಪ್ರಯೋಜನ ಉಂಟಾಗುತ್ತೆ. 12 ರಾಶಿಗೆ ಕೂಡ ಇರುವಂಥದ್ದು. ಯಾವುದೇ ಒಂದು ಗ್ರಹ ಸಂಚಾರ ಆಗಿರ್ಬೋದು, ಸಂಯೋಗ ಆಗಿರ್ಬೋದು, ಅಥವಾ ಯೋಗ ರೂಪುಗೊಳ್ಳುವ ಒಂದು ಇದು ಆಗಿರ್ಬೋದು. ಆದರೆ ಕೆಲವೊಂದು ರಾಶಿಗೆ ತುಂಬಾ ಚೆನ್ನಾಗಿರುತ್ತೆ. ಆ ರಾಶಿಯ ಸಮಯ ಚೆನ್ನಾಗಿಲ್ಲದಿದ್ದರೂ ಈ ಒಂದು ಗ್ರಹಗಳ ಒಂದು ಸಂಯೋಗ ಆಗಿರ್ಬೋದು ಅಥವಾ ರಾಜಯೋಗ ರೂಪುಗೊಳ್ಳುವಂಥದ್ದು, ಅದು ಒಂದು ಇಂತಿಷ್ಟು ದಿನ ಅಂತ ಅವರಿಗೆ ನೆಮ್ಮದಿಯನ್ನು ಕೊಡುವಂಥದ್ದು ಕೆಲವೊಂದು ವಿಚಾರದಲ್ಲಿ. ಆ ಪ್ರಕಾರ ಅಪರೂಪದ ವಿದ್ಯಮಾನ ಈಗಾಗಲೇ ಏಪ್ರಿಲ್ 9ರಂದು ಗ್ರಹಗಳ ರಾಜಕುಮಾರ ಅಂತ ಕರೆಯಲ್ಪಡುವ ನಿಮಗೆ ಗೊತ್ತಿರ್ಬೋದು ಯಾರು ಅಂದರೆ ಬುಧ ಹಿಮುಖ ಸಂಚಾರದಲ್ಲಿ ಮೀನರಾಶಿಯನ್ನು ಪ್ರವೇಶಿಸಿರುವಂಥದ್ದು. ಆದ್ದರಿಂದ ಮೀನರಾಶಿಯಲ್ಲಿ ಬುಧ, ಶುಕ್ರ, ಸೂರ್ಯ ಸಂಯೋಗ ಸಾಧಿಸುವಂಥದ್ದು. ಆ ಕಾರಣದಿಂದ ಶುಕ್ರ ಮತ್ತು ಬುಧನ ಸಂಯೋಗ ಏನಿರುತ್ತೆ ಲಕ್ಷ್ಮೀನಾರಾಯಣ ರಾಜಯೋಗ ಉಂಟು ಮಾಡುತ್ತೆ. ಸೂರ್ಯ ಹಾಗೂ ಬುಧನ ಸಂಯೋಗದಿಂದ ಬುಧಾದಿತ್ಯ ಯೋಗ ಏರ್ಪಡುವಂಥದ್ದು. ಎರಡೂ ಯೋಗಗಳು ಒಟ್ಟಿಗೆ ಸಂಭವಿಸುವ ಬರೋಬ್ಬರಿ 50 ವರ್ಷಗಳ ಬಳಿಕ ಅಂತ ಶಾಸ್ತ್ರ ಹೇಳುತ್ತೆ. ಈ ಅಪರೂಪದ ಒಂದು ವಿದ್ಯಮಾನದಿಂದ ಯಾವ ರಾಶಿಗೆ ತುಂಬಾ ಒಳ್ಳೆಯದಾಗುವಂಥದ್ದು, ಅವರ ಆರ್ಥಿಕ ಸ್ಥಿತಿ ಉತ್ತಮಗೊಳ್ಳಬಹುದು, ಇವೆಲ್ಲದರ ಜೊತೆಗೆ ಅವರ ಪ್ರತಿಷ್ಠೆ ಹೆಚ್ಚಿಸಿಕೊಳ್ಬಹುದು. ಹಾಗೆ ಅವರ ಒಂದು ಅದೃಷ್ಟ ಈ ಒಂದು ಸಮಯದಲ್ಲಿ ಬದಲಾಗಬಹುದು. ಮೊದಲನೇದಾಗಿ ಮೇಷರಾಶಿಯವರಿಗೆ ಲಕ್ಷ್ಮೀನಾರಾಯಣ ರಾಜಯೋಗ ಮತ್ತು ಬುಧಾದಿತ್ಯ ರಾಜಯೋಗ ಎರಡೂ ಯೋಗಗಳು ಜೊತೆ ಸೇರಿ ನಿಮಗೆ ಅಪಾರವಾದ ಲಾಭ ತಂದುಕೊಡಲಿದೆ. ಈ ಸಮಯದಲ್ಲಿ ನೀವು ವೃತ್ತಿ ಜೀವನದಲ್ಲಿ ಅಗಾಧವಾದ ಬೆಳವಣಿಗೆ ಗಳಿಸಬಹುದು. ಏರುಗತಿಯಲ್ಲಿ ಸಾಗಿ ನಿಮ್ಮ ಅವಕಾಶ ಹೆಚ್ಚಿಸಿಕೊಳ್ಳಲಿದ್ದೀರಿ. ನಿಮ್ಮ ಮೇಲಿನ ಜವಾಬ್ದಾರಿ ಕೂಡ ಹೆಚ್ಚಾಗುವಂಥದ್ದು. ಆದಾಯ ಗಳಿಕೆ ಹೆಚ್ಚಳದ ಜೊತೆಗೆ ನಿಮ್ಮ ಹುದ್ದೆ ಏನಿದೆ ಅದರಲ್ಲಿ ಬಡ್ತಿ ಕೂಡ ಸಿಗಬಹುದು. ನೀವು ಆಸೆ ಪಟ್ಟಿದ್ದೆಲ್ಲ ನಿಮಗೆ ದೊರಕುತ್ತೆ, ಅಂದುಕೊಂಡಿದ್ದನ್ನು ನೀವು ಸಾಧಿಸಬಹುದು. ಈ ಸಂದರ್ಭದಲ್ಲಿ ನೀವು ಬಹಳ ಸಮಯಗಳಿಂದ ನಿಮ್ಮ ಮನಸ್ಸಿನಲ್ಲಿ ಯಾವ ಒಂದು ಏನೋ ಒಂದು ಕೆಲಸ ಆರಂಭಿಸುವ ಒಂದು ಏನು ಥಿಂಕ್ ಮಾಡ್ತಾಯಿದ್ರು ಅದು ಖಂಡಿತವಾಗ್ಲೂ ಈ ಒಂದು ಸಮಯದಲ್ಲಿ ಸಾಧ್ಯವಾಗುವಂಥದ್ದು. ಅದರಲ್ಲಿ ಜಯ ಕೂಡ ಸಾಧಿಸುವ ಸಾಧ್ಯತೆ ತುಂಬ ಇರುತ್ತೆ. ಹಾಗೆಯೇ ವೈವಾಹಿಕ ಜೀವನ ನಿಮಗೆ ತುಂಬ ಖುಷಿ ಸಿಗಲಿದೆ. ಸಂಗಾತಿಯೊಂದಿಗೆ ಬಹಳ ಉತ್ತಮವಾದ ಸಂಬಂಧವನ್ನು ಈ ಸಮಯದಲ್ಲಿ ಸಾಧಿಸಲಿದ್ದೀರಿ. ಆದ್ದರಿಂದ ನಿಮ್ಮ ಒತ್ತಡ ಸ್ವಲ್ಪ ಕಡಿಮೆ ಆಗುತ್ತೆ. ಶಾಂತಿದಾಯಕ ವಾತಾವರಣ ಇರುತ್ತೆ. ನಿಮ್ಮ ಸ್ಥಾನದಿಂದ, ವ್ಯಕ್ತಿತ್ವದಿಂದ, ಗ್ರಹಗತಿಗಳ ಬಲದಿಂದ ಸಮಾಜದಲ್ಲಿ ಉತ್ತಮ ಗೌರವ, ಹೆಚ್ಚಿನ ಪ್ರತಿಷ್ಠೆ ಗಳಿಸುವಂಥದ್ದು, ಸಮಾಜದ ಗಣ್ಯ ಗೌರವಾನ್ವಿತ ವ್ಯಕ್ತಿಯಾಗಿ ಗುರುತಿಸಿಕೊಳ್ಬಹುದು. ಮತ್ತು ಈ ಸಮಯದಲ್ಲಿ ವಾಹನ ಅಥವಾ ಆಸ್ತಿ ಖರೀದಿಸುವ ಯೋಗ ಕೂಡ ಇರುವಂಥದ್ದು. ನೆಕ್ಸ್ಟ್ ನೋಡುವಂಥದ್ದು ವೃಷಭ ರಾಶಿ. ಕೇವಲ ಒಂದು ಯೋಗವಿದ್ದರೆ ಬದುಕು ಬದಲಾಗುತ್ತೆ ಎನ್ನಲಾಗುತ್ತೆ. ಆದರೆ ನಿಮಗೆ ಎರಡು ಯೋಗಗಳು ಸೇರಿಕೊಂಡು ನಿಮ್ಮನ್ನು ಆಶೀರ್ವದಿಸಲಿವೆ. ಈ ಅಪರೂಪದ ಸಂದರ್ಭದಲ್ಲಿ ನಿಮಗೆ ಬಹಳ ಒಳಿತಾಗುವ ಸಾಧ್ಯತೆ ಇರುವಂಥದ್ದು. ನಿಮ್ಮ ವೃತ್ತಿ ಜೀವನದಲ್ಲಿ ಯಾವುದೇ ಅಡೆತಡೆಗಳಿಲ್ಲದೆ ಏರುಗತಿಯಲ್ಲಿ ಸಾಗಲಿದ್ದೀರಿ. ಅದರಿಂದ ಅವಕಾಶಗಳು ಕೂಡ ಜಾಸ್ತಿ ಆಗಲಿವೆ. ಆದಾಯ ಗಳಿಕೆ ಹೆಚ್ಚಾಗಲಿದೆ. ಜೊತೆಗೆ ಹೊಸ ಆದಾಯ ಮೂಲಗಳು ಕೂಡ ಗಳಿಸಿಕೊಳ್ಳಲಿದ್ದೀರಿ. ಸಂಪತ್ತು ಗಳಿಕೆ ಹೆಚ್ಚಾಗುತ್ತಾ ಹೋಗುತ್ತೆ. ಉದ್ಯಮದಲ್ಲಿ ಇರುವವರಿಗೆ ಇದು ಉತ್ತಮ ಕಾಲ. ಹೂಡಿಕೆ ಮಾಡುವ ಆಸಕ್ತಿ ಇರುವವರಿಗೂ ಇದು ರಮ್ಯ ಕಾಲ ಅಂತಲೇ ಹೇಳ್ಬೋದು. ಹೂಡಿಕೆ ಮಾಡುವವರು ಉತ್ತಮ ಲಾಭ ಕೂಡ ಪಡೆಯಬಹುದು. ಆ ಹಾಕಿದ ಬಂಡವಾಳ ಏನಿರುತ್ತೆ ಅದು ದುಪ್ಪಟ್ಟಾಗೆ ಬರಬಹುದು. ಈ ಸಮಯದಲ್ಲಿ ಮಕ್ಕಳ ಕುರಿತಾದ ಉತ್ತಮ ಸುದ್ದಿಗಳನ್ನು ಕೇಳಲಿದ್ದೀರಿ. ಅದರಿಂದ ನಿಮ್ಮ ಸಂತೋಷ ಕೂಡ ದುಪ್ಪಟ್ಟಾಗಲಿದೆ. ರಫ್ತು ಆಮದು ವ್ಯವಹಾರದಲ್ಲಿ ತೊಡಗಿಸಿ ಯಾರು ಕೊಂಡಿರ್ತಾರೆ ಅಪಾರದ ಲಾಭ ಈ ಸಂದರ್ಭದಲ್ಲಿ ನಿಮಗೆ ದೊರೆಯಬಹುದು. ಒಟ್ಟಾರೆಯಾಗಿ ಆಹ್ಲಾದಕರ ವಾತಾವರಣ ನಿಮ್ಮ ಪಾಲಿಗೆ ಒದಗಿ ಬರಲಿದೆ. ಇದು ವೃಷಭ ರಾಶಿಯವರಿಗೆ ಈ ಒಂದು ಎರಡು ಯೋಗದಿಂದ, ಬುಧಾದಿತ್ಯ ಯೋಗ ಮತ್ತು ಲಕ್ಷ್ಮೀನಾರಾಯಣ ಯೋಗದಿಂದ. ಹಾಗೆಯೇ ನೆಕ್ಸ್ಟ್ ರಾಶಿ ಬಂದುಬಿಟ್ಟು ಅದು ಸಿಂಹರಾಶಿ. ಸಿಂಹರಾಶಿಯವರಿಗೆ ಸಮಯ ಅಂದರೆ ನಾನು ಹೇಳ್ತೇನೆ ಅಲ್ವಾ, ಯಾವುದೇ ಒಂದು ಸಮಯ ಸರಿ ಇಲ್ಲ ಅಂದರೂ ಕೆಲವು ಗ್ರಹಗತಿಗಳಿಂದ, ಆದರೆ ಇಂಥ ಒಂದು ಯೋಗ ಏನೇ ಬರುತ್ತೆ ಕೆಲವೊಂದು, ಅದರಿಂದ ತುಂಬ ಒಳ್ಳೆಯದಾಗುವಂಥದ್ದು. ನಿಮ್ಮ ರಾಶಿಯವರಿಗೂ ಲಕ್ಷ್ಮೀನಾರಾಯಣ ರಾಜಯೋಗ, ಬುಧಾದಿತ್ಯ ಯೋಗ ಬೆಂಬಲ ಇರುವಂಥದ್ದು. ಈ ಕಾರಣದಿಂದ ನಿಮ್ಮ ಆರ್ಥಿಕ ಸ್ಥಿತಿಗತಿ ಬಹಳ ಉತ್ತಮವಾಗಿ ಇರಲಿದೆ. ಆದಾಯ ಗಳಿಕೆ ಹೆಚ್ಚಬಹುದು, ಉಳಿತಾಯದಲ್ಲಿ ಹೆಚ್ಚಳ ಕಂಡುಬರಬಹುದು. ಆದ್ದರಿಂದ ನೀವು ವಾಹನ ಅಥವಾ ಆಸ್ತಿ ಖರೀದಿಸುವ ಮನಸ್ಸು ಮಾಡಲಿದ್ದೀರಿ. ಅದರೊಂದಿಗೆ ನಿಮ್ಮ ಸ್ವಂತ ಉದ್ಯಮ ಆರಂಭಕ್ಕೂ ಕೈ ಹಾಕಬಹುದು. ಈ ಉದ್ಯಮ ನಿಮ್ಮ ಕೈ ಹಿಡಿಯುವ ಸಾಧ್ಯತೆ ತುಂಬವಾಗಿದೆ, ಅಧಿಕವಾಗಿದೆ. ಅದರಿಂದ ಮತ್ತಷ್ಟು ಆರ್ಥಿಕ ಲಾಭ ಗಳಿಸುವಂಥದ್ದು. ಜೊತೆಗೆ ಬಹಳ ಬ್ಯುಸಿಯಾಗಿರ್ತೀರಿ. ಮತ್ತು ಗೆಲುವು ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತೆ. ನಿಮ್ಮ ವ್ಯವಹಾರ ಚಾತುರ್ಯ ಕೂಡ ಪ್ರಗತಿ ಕಾಣಲಿದೆ. ಹಾಗೆಯೇ ನೀವು ಏನು ಹಣವನ್ನು ಉಳಿತಾಯ ಮಾಡಲಿದ್ದೀರಿ, ಅದು ಅದು ಒಳ್ಳೆಯದೇ ಒಂದು ರೀತಿಯಲ್ಲಿ ಈ ಸಮಯದಲ್ಲಿ ಉಳಿತಾಯ ಮಾಡುವಂಥ ಒಂದು ಸಂದರ್ಭ ಬರುವಂಥದ್ದು. ಈ ಸಮಯದಲ್ಲಿ ವ್ಯವಹಾರ ನಿಮಿತ್ತ ಪ್ರವಾಸ ಹೋಗುವ ಸಾಧ್ಯತೆ ಕೂಡ ಇದೆ. ಈ ಪ್ರವಾಸ ನಿಮಗೆ ಒಳಿತು ಆಗುವ ಸಾಧ್ಯತೆ ಕೂಡ ಇರುವಂಥದ್ದು. ಈ ಸಮಯದಲ್ಲಿ ನಿಮ್ಮ ರಾಶಿ ಎಲ್ಲರೂ ಆನಂದದಾಯಕವಿರುವ ಸಾಧ್ಯತೆ ತುಂಬ ಇರುವಂಥದ್ದು. ಧನ್ಯವಾದಗಳು.